ಅಪ್ಪ ಎಷ್ಟು ಕೆಲಸ ಮಾಡ್ತಾರೆ, ಬಾಬೆಗೆ ಅಂಗಿ ಹಾಕ್ತಾರೆ, ಹೊರಡಿಸ್ತಾರೆ.
ನನ್ನ ಬಾಬೆ. ನನ್ನ ಬಾಬೆ.
ಹ?
ನನ್ನ ಬಾಬೆ.
ಎಲ್ಲಿಗೆ ಹೊರಟದ್ದಾ?
ದೂರ ಹೊರಟದ್ದು.
ಸಾರಿ, ದೂರ ಹೊರಟದ್ದಾ?
ಇನ್ನೂ ಗೊತ್ತಿಲ್ಲ ಇವಳಿಗೆ, ಇವಳು ಅಮ್ಮ ಅಂತೆ.
ಬೈ ಮಿಸ್ಟೇಕ್ ಆಗಿ ಹೇಳಿದ್ದು. ದೂರ ಹೊರಟದ್ದಾ?
ನಾವಾದ್ರೂ ಓಕೆ.
ನೀವೆಂತ ಓಕೆ?
ನೀನ್ ನೋಡು ರಾಕ್ಷಸೆ.
ದೂರ ಹೊರಟದ್ದು.
ನಾವು ಪನ್ನೊಂದು ಬೈಲಿಗೆ, ನಮ್ಮ ಪನ್ನೊಂದು ಬೈಲು ಕಲ್ಲುರ್ಟಿ ಅಪ್ಪೆಯ ಸಾನ್ನಿಧ್ಯಕ್ಕೆ. ಓನಮ್ಮ.
ಹಲ್ ತೋರ್ಸು ಮಗಳದ್ದು, ಹಲ್ ತೋರ್ಸು.
ಅಲ್ತ.
ಹಲ್ಲು ಬಂದಿದೆ ನನ್ನ ಮಗಳಿಗೆ. ಈ ಮಾಡು, ಈ ಈ ಈ ಮಾಡು.
ಅದೊಂದು ಮೆಟ್ಲು ಶಾಸ್ತ್ರ ಮಾಡು ಮಾರೈತಿ.
ಮಾಡು.
ಬಾಗಿಲ್ ದಾಟಿದ್ರೆ ಪಾಯಸ ಮಾಡ್ಬೇಕಂತ. ಇವಳು ಯಾವಾಗ್ಲೂ ದಾಟಕ್ ಹೋಗ್ತಾಳೆ, ದಾಟಕ್ ಬಿಡ್ಬೇಡಿ ಅಂತ ಹೇಳ್ತಾಳೆ. ಆ
ಅದು ಇವಳ ಅತ್ತೆ ಅಲ್ಲ, ಪಾಯಸ ಮಾಡ್ಲಿಕ್ಕಲ್ಲ, ಇವಳ ಅತ್ತೆ ಅಲ್ಲಿ ಬೆಂಗಳೂರಲ್ಲಿ ನಾನ್ ಮಾಡ್ತೇನೆ ನಾನ್ ಮಾಡ್ತೇನೆ ಅಂತ ಹೇಳಿ ಇಲ್ಲಾರೆ 7 ತಿಂಗಳಿಗೆ ದಾಟ್ತಿದ್ಲು.
ಯಾವತ್ತು?
ಹೇಮಕ್ಕ 7 ತಿಂಗಳು ದಾಟ್ತಿದ್ಲು ಇವಳು. ಅವಳು ನಾನ್ ಮಾಡ್ತೇನೆ ನಾನ್ ಮಾಡ್ತೇನೆ ಅಂತ ಹೇಳಿ ಈಗ 10ನೇ ತಿಂಗಳು ಅಲ್ಲ, 9ನೇ ತಿಂಗಳು.
ಮಗಳು ಅಪ್ಪನೊಟ್ಟಿಗೆ ಇರೋದು ಅಳ್ಬಾರ್ದು, ನೋಡೋರು ಏನ್ ತಿಳ್ಕೊಳ್ಳೋದು? ಅಳ್ಬಾರ್ದು.
ಜಗ್ಗಜ್ಜ ಅಲ್ಲಿ, ಜಗ್ಗಜ್ಜ.
ಬರ್ಲಿಲ್ಲ.
ಜಗ್ಗಜ್ಜ ನಾನು ಕರಿ, ಜಗ್ಗಜ್ಜ ಕರಿ, ಬೈಕಜ್ಜ. ಇವಳಿಗಿನ್ನದು ಬೈಕಜ್ಜ ಆಗ್ತಾರಂತ. ಯಾವಾಗ್ಲೂ ಬೆಳಗ್ಗೆ ಒಂದ್ ರೌಂಡ್ ಹೊಡಿಸ್ಲಿಕ್ಕುಂಟು ಬೈಕಲ್ಲಿ.
ಹೌದಾ?
ಹ್ಮ್. ಈ ಅಪ್ಪನಿಗೆ ಎಂತ ಸಹ ಗೊತ್ತಿಲ್ಲ. Shooting shooting shooting.
Bengaluru Bengaluru ಅಂತ ಆಯ್ತು.
ಅವ್ರ ಮನೇಲಿ ಯಾರು ನೆಂಟರು ಕೆಂಪು ಕಾರ್ ಯಾರೋ ಇದ್ದಾರೆ.
ನೋಡ್ಲಿಕ್ಕೆ ಬಂದ್ರೆ ಹೇಗೆ? ಹುಡುಗಿ ಕಡೆ ಅವ್ರಿಗೆ ಜಗಚಿಕ್ಕನಿಗೆ ಮಗಳು ಬೇಕಿತ್ತಂತೆ. ಹಾಗೆ ಈಗ ಆದಷ್ಟು ಬೇಗ ಯಶುಗೆ ಮದುವೆ ಮಾಡಿಸಿ ಸೊಸೆನ ಕರಿಬೇಕು ಅಂತಿದ್ದಾರೆ.
ಯಬ್ಬಾ.
ಬಟ್ ಯಶು ಪಾಪ ಕಾರ್ತಿಕನ ಹಿಂದೆ ಬಿದ್ದಿದ್ದಾನೆ. ನಂಗೆ ಈಗ ಕಾರ್ತಿಕನೇ ಕರ್ಕೊಂಡ್ ಬರ್ತಾನಂತ ಭಯ ಆಗ್ತದೆ.
ಎಂತ ಮಾರ್ರೆ.
1942 ಮಾಡೆಲ್ ಹಂಗೆ ಆಡಬೇಡವೇ ತಬ್ಲಾ.
ನೋಡಿ, ಇದು ಗರ್ಲ್ ಫ್ರೆಂಡ್, ಇದು ಬಾಯ್ ಫ್ರೆಂಡ್.
ಎಂತ ಮಾರ್ರೆ.
ಅವರಿಬ್ರು ಹಾಗೆ ಇದ್ದಾರ?
ಫ್ರೆಂಡ್ಸ್ ಅವರು.
ಎಂತ?
Best friends Karthik and Yashu.
ಅಲ್ಲಮ್ಮ. ನೋಡಿ, ನಕ್ಷತ್ರ ನಮ್ಮ ಮನೇಲಿ ಯಾವ್ದೆಲ್ಲ ಫಿಶ್ ಇದೆ ಅಂತ ಹೇಳ್ಕೊಡ್ತಿದ್ದಾಳೆ. ಹಾ, ಹೇಳು ಪುಟ್ಟ.
ಇದು ಗೋಲ್ಡನ್.
ಹಾ? ಅದು ಶಾರ್ಕ. ಹಾ, ಗೋಸ್ಟ್ ಫಿಶ್ ಯಾವುದು? ಗೋಸ್ಟ್ ಫಿಶ್ ಯಾವ್ದಾ? ಬಿ.
ನಾವೆಲ್ಲ ಈಗ ಮಾರ್ಷಲ್ ಹೊರಟದ್ದು.
ಅವರು ಭಾರಿ ಸೀರಿಯಸ್. ಹೌದು, ಎಂತ ಮಳೆ ಅಲ್ಲ? ನಮ್ಮ ಮಗಳು ಅವಳು ತೆಗಿತಾಳ.
ಕ್ಯಾಪ್ ಹಾಕಿದ್ರು ಇಡುದಿಲ್ಲ, ಅದು ಹಾಕಿದ್ರು ಇಡುದಿಲ್ಲ.
ಮರಿಸ್ಬೇಕು, ಮರಿಸ್ಬೇಕು ಅವಳನ್ನ. ಓಡ ಓಡ ಓಡ, ಅಲ್ಲಿ ನೋಡು, ಅಲ್ಲಿ, ಅಲ್ಲಿ ನೋಡು, ಅಲ್ಲಿ ನೋಡು. ಮಗಳು.
ನಕ್ಷತ್ರ.
ನಕಮ್ಮ.
ನಕ್ಷತ್ರ.
ಅದು ಇಲ್ಲಿ ಬರುವಾಗ ಅದು ಏ ಅಂತ ಹೇಳಲೇಬೇಕಲ್ಲ, ಏ ಅಂತ. ಚೈಲ್ಡಿಶ್ ನನ್ನ ಮಕ್ಕಳು. ಹೇಳು. ಕ್ಯಾಮರಾ ಸ್ಟಾರ್ಟ್ ಆದಾಗ ಆಫ್ ಮಾಡ್ಬೋದು. ಮಾಡು.
ತಾರಮ್ಮಯ್ಯ ತಂದ ತೋರಮ್ಮಯ್ಯ, ಸೋತೆ ಹೋದೆ ಸೋತೆ ಹೋದೆ ಟಿಂಗ್.
ನಿನ್ನ ವಾಯ್ಸ್.
ಸೋತೆ ಹೋದೆ ಸೋತೆ ಹೋದೆ.
ನಿನ್ನ ಕರ್ಕಸ್ ವಾಯ್ಸ್ಗೂ ಡ್ಯಾನ್ಸ್ ಮಾಡ್ತಾಳೆ ಅಂದ್ರೆ ಎಷ್ಟು ಪ್ರೀತಿ ಇದೆ ನಿನ್ನ.
ಅವಳು ಆ ರಿಯಲ್ ಸಾಂಗ್ ಕೇಳೋದಕ್ಕಿಂತ ನನ್ನ ಸಾಂಗಿಗೆ ಜಾಸ್ತಿ ರಿಯಾಕ್ಟ್ ಮಾಡ್ತಾರೆ.
ಅದೇ ಅಮ್ಮನ ಮೇಲಿರೋ ಪ್ರೀತಿ ಇತ್ತ.
ಚಿಕ್ಕಂದಿನ ಸಹ ನನ್ನ ಸಾಂಗ್ ಕೇಳಿ ಕೇಳಿ.
ಈ ಲಾಗನ್ನ ಅವಳು ದೊಡ್ಡವಳಾದ್ಮೇಲೆ ನೋಡಿದ್ರೆ ನಿಂಗೆ ಸಾಕಿ ಬೈತಾಳೆ ಅವಳು. ಅವಳೇನಾದ್ರೂ ಸಿಂಗರ್ ಆಗ್ತಿದ್ಲೇನೋ ದೊಡ್ಡದಾಗಿ. ನಿನ್ನಿಂದ ಆ ಒಂದು ಟ್ಯಾಲೆಂಟ್ ಹಾಳಾಯ್ತು ಅಂತ ಬೇಜಾರು ಮಾಡ್ಕೊಳ್ಳೋದು.
ಅವಳು ಸಿಂಗರ್ ಆದ್ರೆ ನನ್ನಕ್ಕಿಂತ ಖುಷಿ ಪಡುವವರು ಬೇರೆ ಯಾರು ಇರ್ಲಿಲ್ಲ. ನನ್ನಷ್ಟು ಖುಷಿ ಪಡು.
ಅದೇ ಒಂದು ನೀನ್ ಒಳ್ಳೆ ರೀತಿಯಲ್ಲಿ ಸಿಂಗ್ ಮಾಡ್ತಿದ್ರೆ ಅವಳು ಸಿಂಗರ್ ಆಗ್ತಿದ್ಲು. ಈಗ ನಂತರ
ನೀವು ನನ್ನದಾದ್ರೂ ಆಗ್ಬೋದು, ನಿಮ್ಮದು ಬೇಡ ಮಾರೆ.
ಆಯ್ತು, ನಾನು ನೋಡಿ ಈಗ, ಸೋತು ಹೋದೆ ಸೋತು ಹೋದೆ.
ನಿಮ್ಮದು ಕೇಳದೆ ಬೇಡ. ರಿಯಾಕ್ಷನ್ ಇಲ್ಲ, ರಿಯಾಕ್ಷನ್ ಇಲ್ಲ.
ಮಾಡ್ತಾಳೆ. ಮಾಯಾವಿ ಮಿನುಗೋ.
ಒಂದ್ ನಿಮಿಷ, ಒಂದ್ ನಿಮಿಷ, ಇನ್ನೊಮ್ಮೆ ಹೇಳಿ.
ಮಾಯಾವಿ ಮಿನುಗೋ ಭೂಮಿ.
ಇದ್ದ ಸಾಂಗ್ ಅದೆಲ್ಲ ಹಾಳು ಮಾಡಿದ್ರಲ್ಲ ನನ್ನಪ್ಪ.
ನಿನಗೆ ನಾನು ನಿನ್ನ ಸೋತೆ ಹೋದೆ ಸೋತೆ ಹೋದೆ. ಜಗ ಚಿಕ್ಕನ ಎಂಟ್ರಿ ಆಗ್ತಿದೆ. ಚಿಕ್ಕ ಡ್ರೈವಿಂಗ್ ಮಾಡ್ಬೇಕಂತ.
ಈಗ ಡ್ರೈವರ್ ಚೇಂಜ್.
ನಾ ಡ್ರೈವರ, ನೀ ನನ್ನ ಲವ್ವರ.
ಅಪ್ಪಂದು ಶಿಫ್ಟ್ ಮಧ್ಯಾಹ್ನವರೆಗೆ ಮಾತ್ರ, ಸಂಜೆ ಮೇಲೆ ಇವರು.
ಒಂಚೂರು ಮಿತ್ತ ಬುಡ್ದೋರು, ಒಂಚೂರು ಆಫ್ ಅಂತದೆ, ಆಫ್ ಅಂತದೆ.
ಚಿಕ್ಕ ನೀವು ಇಳ್ದು ಒರೆಸಿ ಬನ್ನಿ.
ಒಂಚೂರು.
ರೋಡು ಅದು ಹೊರಗೆಲ್ಲ ಬರಸ್ಬೇಕು.
ಚಿಕ್ಕ ಈಚೆದು ವೈಪರ್ ಹಾಕಿ.
ಇದೇ ಹೋದದ್ದು ಬರುದಿಲ್ಲ ಆಚೆದಾಗೆ. ಆಚೆ ಒಂದು ಹಗ್ಗ ಕಟ್ಟಿ ಪ್ರಜ್ಞನ ಕೈಯಲ್ಲಿ ಕೊಡ್ಬೇಕು ಹಗ್ಗ ಹೀಗೆ.
ಮಗಳಿಗೂ ಗಾಬರಿ ಆಗಿದೆ ರೋಡ್ ನೋಡಿ.
ಪ್ರಸಿದ್ಧಿ, ಪ್ರಸಿದ್ಧಿ.
ಇಲ್ಲಿ ಇಲ್ಲಿ ಬೈಕಜ್ಜ ಬೈಕಜ್ಜ ಗೆಲ್.
ಪ್ರಸಿದ್ಧಿ.
ಮಳೆ ಮಳೆ ಸಂಡೆ.
ಇದು ಇದಾಗಿ ಚೆನ್ನೆ ಚೆನ್ನೆ ಮನೆ ಆಗಿದೆ, ಚೆನ್ನೆ ಮನೆ ಹಾಗೆ ಆಗಿದೆ ಮಾರ್ಗ.
ಗುಂಡಿ ಅಲ್ಲಲ್ಲಿ ಗುಂಡಿ ಇಲ್ಲ ನೋಡು, ನಿನ್ನ ಮಗಳಿಗೆ ಭಯ ಆಗಿದೆ.
ಅಪ್ಪನನ್ನು ಕಟ್ಟಿಟ್ಕೊಂಡಿದ್ದಾಳೆ.
ಅಪ್ಪ ಬಿಡ್ಬೇಡಪ್ಪ, ಇಲ್ಲಿ ಗುಂಡಿ ಉಂಟು. ಅವಳಿಗೆ ಹೆದರಿಕೆ ಆಯ್ತು.
ಏ, ಪ್ರೀತಿಸು ಅಲ್ಲ, ಪ್ರೀತಿ ಕುವೆ, ಪ್ರೀತಿ ಕುವೆ, ಪ್ರೀತಿ ಕುವೆ, ಪ್ರೀತಿಸೇ ಬೇಡ.
ಎಂತಾಗಿದೆ ನೋಡ.
ಒಂದು ಕಡೆ ಅಲ್ಲ, ಒಂದು ಅಷ್ಟು ಬಟ್ಟ ಹಾಲಾಗುದು ಈಗ.
ಅವರು ಸಹ ತಂದ್ಯಾರ? ಹೌದಾ? ಈಗಲೂ ಚೇಂಜ್ ಮಾಡ್ಬೋದು, ತೊಂದ್ರೆ ಇಲ್ಲ.
ಜವಾಬ್ದಾರಿ ಇವರು ಇದಕ್ಕೆ ಈ ಕಡೆಗೆ ಕೊಡೆ ಬಣ್ಣ ಈ ಕೆಂಪು ಬರ್ತದೆ. ಎಂತಾರು ಕೊಡೆ ಕೊಡೆ, ಎಂತಾರು ಕೊಡೆ.
ಫ್ರೀ ಕೊಟ್ಟದ್ದು.
ಹೋಂಡದವರು ಧರ್ಮಕ್ಕೆ ಕೊಟ್ಟವರು.
ಕೊಡೆ, ಕೊಡೆ, ಬರ್ತಾ.
ಅಂಶು ಚಿಕ್ಕಮ್ಮನ ಗಾಡಿ ತಗೊಂಡದಕ್ಕೆ ಕೊಟ್ಟದ್ದು. ನಾನು ಹೋಗಿದ್ದೆ, ಎರಡು ಕೊಟ್ಟೆ ಕೊಟ್ಟರು.
ಆನಂತರ ನಾನು ತಗೊಂಡಿದ್ದೇನೆ ಎರಡು ಕಡೆ.
ಅಲ್ಲೇ.
ಆ ಪಾಪ ಕೊಟ್ಟಿದ್ದಾರೆ.
ಇವ್ರು ಸರ್ವಿಸಿಗೆ ಸರ್ವಿಸಿಗೆ.
ಓನದವರು ಬೆಸ್ಟ್, ಓನದವರು.
ಮತ್ತೆ ಕೊಡೆ ಇಜ್ಜಿ, ಬಸ್ ಬರೋದು, ಕೊಡೆ ಕೊಡ್ಲಿ.
ಹೊಸ ಕೊಡೆ ಕೊಡ್ತಾರೆ ಅವರು.
ಆಗ ಅವರು ಕೊಡ್ತಾರೆ. ಪ್ರಸಿದ್ಧಿ ಫಸ್ಟ್ ಟೈಮ್ ಹೋಗುದು.
ಪ್ರಸಿದ್ಧಿಲಿ ಮಲಗಿದ್ದಾಳೆ, ನಕ್ಷತ್ರ ಎದ್ದಿದ್ದಾಳೆ, ಮಲಗಿದ್ಲು. ನಕಮ್ಮ, ನಕಮ್ಮ, ಹಾಯ್.
ಮೊಬೈಲ್ ಮೊಬೈಲ್ ಮತ್ತು ವೈಬ್ರೇಟ್ ಇದೆ.
ಬಂದಿರೋದು ಸಂಡೇ, ನಾವು ಬಂದಿರೋದು ಸಂಡೇ, ಹಾಗಾಗಿ ಫುಲ್ ರಶ್ ಇದೆ. ಇಲ್ಲದ್ರೆ ಒಳಗೇನೋ ಕಾರ್ ಹೋಗುತ್ತೆ. ಯಾರು ಕೊಡೆ ಇಟ್ಟೋಗಿದಾರ? ಕೊಡೆ ಬೇಕಾ? ಕೊಡೆ ಬೇಕಾ? ಅಲ್ಲೊಂದು ಕೊಡೆ ಇಟ್ಟಿದಾರ? ಚಿನ್ನಮ್ಮ, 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 ನೋಡಿ ಇಡು. ಭೂಮಿಕಾ, ಹಾಯ್. ಎಂತ ಮಾಡುದಿಲ್ಲಿ? ಎಂತ, ಅಜ್ಜಿ ಮನೆಗೆ ಬಂದದಾ? ನಿಂದೆಲ್ಲಿ ಊರು? ಕಂದೂರಲ್ಲಿ. ಏ, ಇವಳು ಕಂದೂರ್ನವಳಂತೆ.
ನನ್ನ ಅಜ್ಜಿ ಮನೆ.
ಹೋಯ್ತಾ?
ನಿಲ್ಲಿಸಿ, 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 ಬರುವಾಗ ನಿಲ್ಲಿಸಿ.
ಬಾರಿ ನೋಡ, ಅವಳು ತೆಗಿಯೋದು ಬಿಡ್ತಾಳೆ ಈಗ. ಕ್ಯಾಬ್ ತೆಗೆದಿಲ್ಲ ಈಗ. ನಮ್ಮ ಜೀಪ್ ಅಲ್ಲಿ ಟರ್ನ್ ಆಗ್ತಾ ಉಂಟು. ಇದು ಒನ್ ವೇ ರೋಡು. ಸೊ ಜೋರು ಮಳೆ, ಇದರ ನಡುವೆ ನಾವು ಸಿಕ್ಕಾಕೊಂಡಿದ್ದೀವಿ ಬ್ರೋ.
ತೆಗ್ದ್ರೆ ಪೆಟ್ಟು ನಿಂಗೆ. ಅಕ್ಕ ಬಂತು ಬಂತು, ಜೀಪ್ ಬಂತು, ಜೀಪ್ ಬಂತು. ನಾವೀಗ ಪಣೋಲಿಬೈಲಿಗೆ ಹೋಗಿ ಬಂದೆವು.
ಹೋಗಿ ಒಂದು ಜೋರು ಮಳೆ.
ಆಯ್ತು.
ಅಪ್ಪ, ಟ್ರಾಫಿಕ್ ಟ್ರಾಫಿಕ್ ಮಧ್ಯೆ
ಅದು ಕಲ್ಲಡ್ಕ ರೋಡ್ ಅಂತೂ ಸೂಪರ್.
ಸೂಪರ್ ಆಗಿತ್ತು.
ಈ ಕಲ್ಲುರ್ಟಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದೇವಸ್ಥಾನ ದರ್ಶನನು ಚೆನ್ನಾಗಾಯ್ತು. ಸುಮಾರು ಜನ
ಬರುವಾಗ ನಮ್ಮ ನಕ್ಷತ್ರನ ಕಸಿನ್ಸ್ ಎಲ್ಲ ಬಂದಿದ್ದಾರೆ.
ಹೌದು. ನಕ್ಷತ್ರ ಯಾರಂತ ಪರಿಚಯ ಮಾಡಿಕೊಡು.
ಯಾರು ಇವರೆಲ್ಲ ಯಾರಂತ ಹೇಳು, ಹೇಳು. ನನ್ನ ಅಕ್ಕ, ಅಣ್ಣ ಹೇಳು. ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ.
Yes, ನಮ್ಮ ಕಲ್ಲುರ್ಟಿ ದೇವಸ್ಥಾನ, ಪನೋಲಿಬೈಲು ದೇವಸ್ಥಾನ ತುಂಬ ಕಾರ್ಣಿಕ. ಈ ದೇವಸ್ಥಾನದ ಬಗ್ಗೆ ಯಾರೆಲ್ಲ ಕೇಳಿರ್ತೀರಿ ಅವರಿಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿರುತ್ತೆ. ಯಾರೆಲ್ಲ ಕೇಳಿರಲ್ಲ, ಒಮ್ಮೆ ನಮ್ಮ ಊರಿಗೆ ಬಂದು ಕಲ್ಲುರ್ಟಿ ದೇವಸ್ಥಾನ ಪನೋಲಿಬೈಲಿಗೆ ವಿಸಿಟ್ ಮಾಡಿ. ಆ ದೈವ ಎಲ್ರಿಗೂ ಒಳ್ಳೇದು ಮಾಡಿ.
ಬಾಯ್.